ನಮಸ್ಕಾರ, ಟಿ ನ್ಯೂಸ್ ಬಿಜಾಪುರಕ್ಕೆ ಸ್ವಾಗತ. ನಾನು ನಿಮ್ಮ ಭಾರತಿ ಕುಲಕರ್ಣಿ. ವಿಜಯಪುರ ನಗರದಲ್ಲಿ ಇಂದು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಅಂಗವಾಗಿ ಮಾತನಾಡಿದ ರಾಜ್ಯ ಮಾನವ ಹಕ್ಕುಗಳ ಮಂಡಳಿಯ ಅಧ್ಯಕ್ಷರಾದ ಹಾಸಿಂಪೀರ್ ವಾಲಿಕಾರ್ ಅವರು ಮಾತನಾಡಿ, ಹಜರತ್ ಟಿಪ್ಪು ಸುಲ್ತಾನ್ ಅವರು ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ತಮ್ಮ ಹಾಗೂ ಸ್ವಾತಂತ್ರ್ಯಕ್ಕಾಗಿ ಮಕ್ಕಳನ್ನೇ ಒತ್ತಿಟ್ಟ ಮಹಾನುಭಾವರ ಜಯಂತಿಯನ್ನು ಆಚರಣೆ ಮಾಡುತ್ತಿರುವುದು ಒಂದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಜೆಡಿಎಸ್ ಅಧ್ಯಕ್ಷರಾದ ದಿಲಾವರ್ ಖಾಜಿಯವರು ಟಿಪ್ಪು ಸುಲ್ತಾನ್ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರಿ, ದೇಶ ಕಂಡ ಅಪ್ರತಿಮ ವೀರ.
ईश्वर अल्लाह तेरे नाम, सबको सन्मति दे भगवान. ಹಜರತ್ ಟಿಪ್ಪು ಸುಲ್ತಾನರ ಜನ್ಮದಿನ. ಕನ್ನಡದ ನೆಲದಲ್ಲಿ ಹುಟ್ಟಿದ ಹಜರತ್ ಟಿಪ್ಪು ಸುಲ್ತಾನರು ಕನ್ನಡಕ್ಕಾಗಿ ಹೋರಾಟ ಮಾಡಿದವರು. ಕನ್ನಡ ನಾಡಿನ ಅಸ್ತಿತ್ವ, ಕನ್ನಡ ನಾಡಿನ ಗೌರವ ಉಳಿಸಿ ಬೆಳೆಸಿ ಈ ದೇಶಕ್ಕೆ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದ ಪ್ರಥಮ ವೀರ ಹಜರತ್ ಟಿಪ್ಪು ಸುಲ್ತಾನರು. ಸರ್, ದಾದಾ, ಹಜರತ್ ಟಿಪ್ಪು ಸುಲ್ತಾನರು ತಮ್ಮ ಜೀವನದ ಉದ್ದಕ್ಕೂ 49 ವರ್ಷಗಳ ಕಾಲ ಈ ಮಣ್ಣಿಗಾಗಿ ದುಡಿದವರು. ಇಂದಿನ ದಸರಾ ಹಬ್ಬ, ಚಾಮುಂಡೇಶ್ವರಿಯ ಹಬ್ಬವನ್ನು ಪ್ರಾರಂಭ ಮಾಡಿದ್ದು ಹಜರತ್ ಟಿಪ್ಪು ಸುಲ್ತಾನರ ಕಾಲದಲ್ಲಿ. ಟಿಪ್ಪು ಸುಲ್ತಾನರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ನಾಡಿನಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಯಾವತ್ತೂ ಪಕ್ಷಪಾತ ಮಾಡಿ ಜೀವನವನ್ನು ಮಾಡಲಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡದೆ ಹೊರತು ಯಾವ ಹಿಂದೂಗಳ ವಿರುದ್ಧವೂ ಅವರು ಹೋರಾಟವನ್ನು ಮಾಡಲಿಲ್ಲ. ಅವರ ವೈರಿ ಬ್ರಿಟಿಷರಾಗಿದ್ದರು. ಮೂರನೇ ಆಂಗ್ಲೋ ಯುದ್ಧದಲ್ಲಿ ಸೋತಾಗ ಬ್ರಿಟಿಷರಿಗೆ ಒಡ ಹುಟ್ಟಿದ ಎರಡು ಮಕ್ಕಳನ್ನು ಒತ್ತೆ ಇಟ್ಟು ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ತಂದು ಕೊಡುವಲ್ಲಿ ಅವರ ಮಹತ್ತರ ಪಾತ್ರ ಇದೆ ಅನ್ನೋದನ್ನು ನಾವೆಲ್ಲದಲ್ಲಿ ಎಲ್ಲವನ್ನ ಗಮನಿಸಬೇಕು. ಶೃಂಗೇರಿ ಶಾರದೆ ಮಠವನ್ನು ಪುನರುಜ್ಜೀವನಗೊಳಿಸಿದರು. ಬೆಂಗಳೂರಿನ ಶ್ರೀನಿವಾಸ ದೇವಾಲಯವನ್ನು ಪುನರುಜ್ಜೀವನಗೊಳಿಸಿದರು. ಶ್ರೀರಂಗಪಟ್ಟಣದಲ್ಲಿ ಅವರ ಅರಮನೆಯ ಅಕ್ಕಪಕ್ಕದಲ್ಲಿರುವ ಶ್ರೀರಂಗನಾಥ ದೇವಾಲಯ, ಗಂಗಾಧರೇಶ್ವರ ದೇವಾಲಯವನ್ನು ದಿನನಿತ್ಯ ದರ್ಶನವನ್ನು ಮಾಡಿ ಅವರು ಕುದುರೆ ಹತ್ತುವುದಕ್ಕಿಂತ ಮೊದಲು ಅವರು ಎರಡೂ ದೇವಸ್ಥಾನಗಳಿಗೆ ಪೂಜ್ಯ ಭಾವನೆಯಿಂದ, ಶ್ರದ್ಧೆಯಿಂದ ನಡೆದುಕೊಂಡು ತದನಂತರ ಕುದುರೆಯನ್ನು ಏರ್ತಾ ಇದ್ದರು. ಆ ಸಮಯದಲ್ಲಿ ಹರ ಹರ ಮಹಾದೇವ ಅಂತ ಕೂಗುತ್ತಿರುವುದನ್ನು ನಾವೆಲ್ಲರೂ ಘೋಷಣೆ ಮಾಡಿದ್ದನ್ನು ಗಮನಿಸಿದ್ದೇವೆ. ಅದರ ಟಿಪ್ಪು ಬ್ರಿಟಿಷರ ವಿರುದ್ಧ ಹೋರಾಡಿದವ.
ಟಿಪ್ಪು ಹಿಂದೂಗಳ ರಕ್ಷಕನಾಗಿದ್ದ, ಹಿಂದೂಗಳ ವಿರೋಧಿ ಎಂದೂ ಆಗಿರಲಿಲ್ಲ. ಅನೇಕ ದೇವಾಲಯಗಳಿಗೆ ಅವರು ಕೊಟ್ಟಿರುವ ಕಾಣಿಕೆ ಇವತ್ತಿಗೂ ಅಲ್ಲಿ ಪೂಜಿತಗೊಳ್ತವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಹಾಸಿಂ ಪೀರ್ ವಾಲಿಕಾರ್, ಮಾನವ ಹಕ್ಕುಗಳ ಕಲ್ಯಾಣ ಮಂಡಳಿ, ವಿಜಯಪುರ.
बोलो। आज हम यहाँ टीपू सुल्तान सर्कल में मानव हक कल्याण मंडली के अध्यक्ष जनाब हाशिम पीर वालीकर साहब के नेतृत्व में टीपू सुल्तान जयंती मना रहे हैं। तमाम लोगों को मैं, हिंदुस्तान के वासियों को इस टीपू सुल्तान जयंती की मुबारकबाद देता हूँ। टीपू सुल्तान एक ऐसे राजा हो गुज़रे जो सबसे पहले छोटी उम्र में, यानी उनकी 16 और 17 उम्र थी, उस उम्र में जो है अंग्रेज़ों के साथ जो है पहली जो है उन्होंने जंग करके जो है जंग जीती। वो एक ऐसे इंसान है, हिंदुस्तान में हिंदुस्तान की आज़ादी का जब कोई चिराग लगाया है बोले तो टीपू सुल्तान, हज़रत टीपू सुल्तान जो है आज़ादी का चिराग लगाए हुए हैं। अंग्रेज़ों के साथ और एक जंग में जो है जब टीपू सुल्तान को जब हार होती है तो उनके बच्चों को जो है रहन रखा जाता है टीपू अंग्रेज़ों के पास। इतनी कुर्बानियाँ देने के बाद हिंदुस्तान आज़ाद हुआ है। छोटी उम्र में अपनी कौम का, अपने वतन का जज्बा, आज़ादी का जज्बा ये रखना बहुत ही बड़ी बात है। मैं छोटी उम्र जब बोल रहा हूँ, हमारे हज़रत टीपू सुल्तान रहमतुल्लाह अलैह के नाम जब ले रहा हूँ तो हमारे भगत सिंह का भी मैं नाम लेना चाहता हूँ, क्योंकि उन्होंने अपनी 14 साल की उम्र में जब जलियांवाला बाग में फायरिंग हुई, हिंदुस्तानी मारे गए, तो अब उन्होंने ठान लिया कि मैं जो है हिंदुस्तान के जो राज कर रहे हैं अंग्रेज़, उनके साथ मैं लड़ूंगा बोलकर जो है ठान लेकर जो है हिंदुस्तान को आज़ादी दिलाने तक जो है अपना जो है कदम पीछे नहीं हटाया। ऐसे बहादुर सिपाही जो हिंदुस्तान आज़ाद करके हमारे हाथ में दिए हुए हैं। अब हमारा काम सिर्फ एक ही है कि हिंदुस्तान में सब हिंदू मुस्लिम भाईचारे के साथ रहकर हिंदुस्तान को आगे बढ़ाना, हिंदुस्तान को आगे लेकर चलना, ऊंचाइयों के अच्छी बुलंदी तक लेकर जाना हमारा काम है। मैं सबसे गुजारिश करता हूँ हिंदू मुस्लिम भाइयों से कि हम सब मिलकर रहेंगे और मिलकर जो है अपने देश की सेवा करते अपने देश को जो है आगे तक पहुँचाएंगे। शुक्रिया। मेरा नाम दिलावर काजी, JDS working president, Vijayapura.
ಸಮಸ್ತ ನಾಡಿನ ಜನರಿಗೆ ಇವತ್ತಿನ 271ನೇ ಟಿಪ್ಪು ಜಯಂತಿಯಂದು ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಟಿಪ್ಪು ಸುಲ್ತಾನರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಗ್ರಮಾನ್ಯಗಳಲ್ಲಿ ಒಬ್ಬರು. ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು. ಅದು ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂಥ ರೇಷ್ಮೆ ಏನಿದೆ ಅದಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪರಿಚಯಿಸಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಟ್ರು. ಅವರು ಶ್ರೀರಂಗಪಟ್ಟಣದ ದೇವಸ್ಥಾನ ಆಗಲಿ, ಶೃಂಗೇರಿ ಮಠದ ದೇವಸ್ಥಾನಕ್ಕೆ ಹಾಗೂ ಇನ್ನಿತರ ಎಲ್ಲ ದೇವಸ್ಥಾನಕ್ಕೆ ಸಾಕಷ್ಟು ಭೂಮಿ ಒಡವೆಗಳು ಕೊಟ್ಟು ಅವನ್ನು ಪೋಷಣೆ ಮಾಡಿದರು. ಇಲ್ಲಿ ಒಂದು ತಪ್ಪು ಸಂದೇಶ ಹೋಗ್ತಾ ಇದೆ ಇತಿಹಾಸದಲ್ಲಿ. ಮರಾಠರು ಶೃಂಗೇರಿ ಮಠಕ್ಕೆ ದಾಳಿ ಮಾಡಿದರು ಲೂಟಿ ಮಾಡ್ಲಕ್ಕಂತ ಹೇಳಿ. ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ಶಿವಾಜಿ ಮಹಾರಾಜರು ಹುಟ್ಟಿದ್ದು 1630 ಫೆಬ್ರವರಿ 19ರಂದು. ಅವರು ತೀರ್ಕೊಂಡಿದ್ದು 3 ಏಪ್ರಿಲ್ 1680ರಲ್ಲಿ. ಹಾಗೂ ಅವರ ಮಗನಾದ ಸಂಭಾಜಿ ಮಹಾರಾಜರು 9 ಮೇ 1957ಕ್ಕೆ ಹುಟ್ಟಿದರು. ಹಾಗೂ 11 ಮಾರ್ಚ್ 89ಕ್ಕೆ ಅವರು ತೀರ್ಕೊಂಡ್ರು ಹೋರಾಟದಲ್ಲಿ. ಆದರೆ ಟಿಪ್ಪು ಸುಲ್ತಾನ್ ಹುಟ್ಟಿದ್ದು ಯಾರು 10 ಹತ್ತಾರೆ, ಯಾರು 20 ಹತ್ತಾರೆ, ಯಾರು 7 ತಾರೀಕು ಹತ್ತಾರೆ. ನಾವು 10 ನವೆಂಬರ್ 1750 ಇವರು ಹುಟ್ಟಿದ ದಿನಾಂಕ ಹಾಗೂ 4 ಮೇ 1799 ಇವರು ತೀರ್ಕೊಂಡಿದ್ದು. ಆದರೆ ಈ ಇತಿಹಾಸಕಾರರು ಏನು ಮಾಡಿದ್ದಾರೆ, ಮರಾಠರು ಶೃಂಗೇರಿ ಮಠದ ಮೇಲೆ ಲೂಟಿ ಮಾಡಿದರು. ಯಾಕಂದ್ರೆ ಆ ಹೊತ್ತಿನಲ್ಲಿ ಶಿವಾಜಿ ಮಹಾರಾಜರು ಇದ್ದಿದ್ದಿಲ್ಲ, ಆಮೇಲೆ ಸಂಭಾಜಿ ಮಹಾರಾಜರು ಇದ್ದಿದ್ದಿಲ್ಲ. ಆ ಹೊತ್ತಿನಲ್ಲಿ ಇರೋದು ಪೇಶ್ವೆ, ಈಗಿನ ಏನು ಪುರೋಹಿತಶಾಹಿಗಳು ಅಂತ ಏನು ಹೇಳ್ತಿರಲ್ಲ, ಅವರಿದ್ದರು. ಅದನ್ನು ತಪ್ಪು ಸಂದೇಶ ಮರಾಠರು ಅಂತ ಹೇಳಿ ಹೇಳ್ತಾ ಇದ್ದಾರೆ, ಅದು ತಪ್ಪು. ಶಿವಾಜಿ ಮಹಾರಾಜರಾಗಲಿ ಸಂಭಾಜಿ ಮಹಾರಾಜಾಗಲಿ ಇತಿಹಾಸದಲ್ಲಿ ಯಾವುದೇ ಮಸ್ಜಿದ್ ಆಗಲಿ ಯಾವುದೇ ಮಂದಿರ ಆಗಲಿ ಅವರು ಕೆಡವಿಲ್ಲ ಮತ್ತು ಸಾಕಷ್ಟು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಮುಸ್ಲಿಂ ಜನಾಂಗಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆಡಲಿಕ್ಕೆ ನಮ್ಮ ಮಾನವ ಹಕ್ಕುಗಳ ಮಂಡಳಿಯ ಅಧ್ಯಕ್ಷರಾದ ಹಾಶಿಂ ಪೀರ್ ವಾಲಿಕರ್ ಅವರಿಗೆ ಹಾಗೂ ಇಲ್ಲಿ ನಡೆದಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಾನು Vijay Kumar Ghatge, ex BDA chairman, Bijapur.
कर रहे थे, उनके ख़िलाफ़ हर छोटे राजा महाराजा ने थोड़ी बहुत जंग की और उनके साथ सरेंडर हो गए। लेकिन ये एक ऐसे बहादुर हैं हज़रत टीपू सुल्तान के अपनी ज़िंदगी में कभी हार नहीं मानी। और उनका कहना था, गीदड़ की 100 साल ज़िंदगी से शेर की एक दिन की ज़िंदगी बेहतर है। यानी ब्रिटिश के ख़िलाफ़ हमेशा अपनी पूरी ज़िंदगी में उनके ख़िलाफ़ मुखालिफत करते रहे और देश की स्वतंत्रता के लिए लड़ते रहे। यहाँ तक भी आया कि एक वक्त आया तो उनको अपने बच्चों को गिरवी रखना पड़ा और ऐसा कोई बहादुर हिंदुस्तान में पैदा नहीं हुआ। उनके इसमें एक शेर है, वो कहना चाहता हूँ मैं। भारत के इतिहास में ऐसा कौन है बतलाओ, भारत के इतिहास में ऐसा कौन है बतलाओ, कोई अगर ऐसा मुजाहिद है तो मुझको दिखलाओ। बहरे ज़मानत गिरवी रखी अपने जिगर के टुकड़ों को, यानी अपने औलाद को, जिगर के टुकड़े अपने औलाद, बहरे ज़मानत गिरवी रखी अपने जिगर के टुकड़ों को, टीपू जैसा देश प्रेमी कोई है तो मुझे दिखलाओ। यानी ये हिंदुस्तान में ऐसा कोई देश प्रेमी नहीं है। और इन्होंने अपनी ज़िंदगी में हर समाज के वर्ग को, हर ज़ात को लेकर चले, हिंदू मुसलमान सिख ईसाई सबको साथ लेके चले। आज हिंदुस्तान में सबको साथ लेकर चलने की ज़रूरत है। इनके इस जयंती पर मैं सबसे ये आग्रह करता हूँ, इल्तिजा करता हूँ कि इनकी जयंती मनाने वाले जो भी हैं, इनके बताए हुए उसूल पर चलकर सबको साथ लेकर चले। मैं सलीम जागीरदार, बीजापुर हवेली गली से।